ಸ್ನೇಹಿತರೆ, welcome to Yuvaraitha Anekal. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಚಿಂತಾಮಣಿ ಕೋಳಿ, ನಾಟಿ ಕೋಳಿ ಮಾರ್ಕೆಟ್ ಕಡೆ ಬಂದಿದ್ದೀನಿ. ನಾಟಿ ಕೋಳಿ ಸಂತೆ ನಡೆಯುತ್ತೆ ಪ್ರತಿ ಭಾನುವಾರ ಬೆಳಗ್ಗೆ 6 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಒಂದು 11, 12 ಗಂಟೆಗೆಲ್ಲ ಫುಲ್ ಕ್ಲೋಸ್ ಆಗುತ್ತೆ. ನೋಡಿ, ಇಲ್ಲಿದ್ದಾವೆ. ಇದು ಮೇಯ್ಸಂಥ ಮರಿಗಳು. ಜೊತೆ 1,500 ಅದು ಹೇಳ್ತಾ ಇದ್ದಾರೆ. ಹಾಗೆ ಪಕ್ಕದಲ್ಲಿ ಒಂದು ಹುಂಜ ಇದೆ.
డాడీ, ఇంకో కోడి.
ವ್ಯಾಪಾರ ಆದರೆ ಮಾಡ್ತಾ ಇದ್ದಾರೆ. ರೇಟು ಏನು ಅಂತ ಗೊತ್ತಿಲ್ಲ. ಅಣ್ಣ, ఏం ರೇಟಾ?
ಯಾವ್ದನ್ನ?
పుంజ ఏం రేటు? పెట్టుకోడి ఏం రేటు?
నా పుంజ 2800 చెప్తాము.
ನೋಡಿ ಸರ್, 2800 ರೂಪಾಯಿ ಆದರೆ ಹುಂಜ ಹೇಳ್ತಾ ಇದ್ದಾರೆ, ನೋಡ್ಬೋದು. ಪೆಟ್ಟ?
పెట్ట ఏ 50కి ఇచ్చిన అన్న ఇదే రెండు జతలను.
ಜೊತೆಲಿ ಇದ್ದಿದ್ದು 1050 ರೂಪಾಯಿ, 1050 ರೂಪಾಯಿ ಹಂಗೆ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಹುಂಜ ಮಾತ್ರ 2800 ರೂಪಾಯಿ ಹೇಳ್ತಾ ಇದ್ದಾರೆ. ಒಂದು 500, 300, ಒಂದು 2500 ರೂಪಾಯಿ ಆದರೆ ಹುಂಜ ಕೊಡ್ತಾರೆ. ಅಲ್ಲಿ ಇವೇನಾ? ಇವೆ ಇವ್ರವೇ?
అవే జతే 900.
ಜೊತೆ 900 ರೂಪಾಯಿ.
2800.
ಸ್ನೇಹಿತರೆ, ಆವಾಗಲೇ 1500 ಅಂತ ಹೇಳಿದೆ. ಸರಿ, ಅವ್ರು ಯಾರು ಹೇಳ್ತಾ ಇದ್ರು. ಫೈನಲ್ ರೇಟು 1500 ರೂಪಾಯಿ ಹೇಳಿದ್ರು. 900 ರೂಪಾಯಿ ಅದ್ರ ಜೊತೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ನೋಡ್ಬೋದು. ಹಾಗೆ ಮುಂದೆ ಇನ್ನೂ ಹುಂಜಾಗಳಿದ್ದಾವೆ, ಮಾಹಿತಿ ತಿಳ್ಕೊಂಡು ನಾವು ಬನ್ನಿ.
అంటే మోటకాళ్ళు ఇది అందేలు ధోని.
ಅಣ್ಣ, ಇಡಿ ಕಿಂದಕ್ಕೆ.
దేవుకా అంటే.
అన్నీ తీసుకోప్ప, ఫోటోలు తీసుకో.
ಅಣ್ಣ, ఏం చెప్తా రేటా?
ఇదా? 5000 చెప్తానప్పా.
5000 చెప్తా ఉండవా? ఫైనల్ రేಟా?
అదే 4.5 మధ్య అయితే ఇస్తాం.
4500, 5000 ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಒಂದು 4500 ರೂಪಾಯಿ ಬಂದರೆ
చెప్పప్ప ఇదే.
ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
చెప్పలేదా?
ఏమే?
5000 చెప్పినా కదా.
నువ్వు ఊరికే నస్ నస్ అనొద్దు.
ಹ್ಞೂ.
ఇంకెంత?
ಇದು 5000 ಹೇಳ್ತಾ ಇದ್ದಾರೆ ಸ್ನೇಹಿತರೆ, ನೋಡ್ಬೋದು.
ఎంత?
4500 ಆ ಥರ ಆದರೆ ಕೊಡ್ತಾರೆ.
ನೋಡಿ ಸ್ನೇಹಿತರೆ, ಇದನ್ನು ಏನು ರೇಟ್ರಾ? ಏನು ರೇಟ್? ಏನು ರೇಟಣ್ಣ ಇದೆ ಅಣ್ಣ? ಏನು ರೇಟಾ?
7.5 ಇದ್ದೀವಿ, 7.5.
7,500 ರೂಪಾಯಿ ಆದರೆ ಹೇಳ್ತಾ ಇದ್ದಾರೆ. ಫೈನಲ್ ರೇಟ್ ಇದೆ?
7,500, 7,500.
ಹಾಂ,
4,500 ರೂಪಾಯಿ ಕೊಟ್ಟಿದ್ರು, ಕೊಟ್ಟಿಲ್ಲ.
4,500 ರೂಪಾಯಿ ಕೇಳಿದ್ರು ಕೊಟ್ಟಿಲ್ಲಂತೆ. 7,500 ರೂಪಾಯಿ ರೇಟ್ ಆದ್ರೆ ಹೇಳಿದ್ರಂತೆ. ಒಂದು 5,500 6,000 ಆದರೆ
ಇತಂದೆ ಕೋಡಿದೆ, ನಿಲ್ಸ್ಕೊಂಡೆ ಪ್ರಯೋಜನ ఏం లేదు.
ಸ್ನೇಹಿತರೆ ನೋಡ್ಬೋದು, ಒಂದು 5,500 ಆದರೆ ಆಗ್ಬೋದು ಅಂತ. ಒಂದು 4,500 ಕೇಳಿ ಕೊಟ್ಟಿಲ್ಲಂತೆ, ಹಾಗೆ ತೆಗೆದಿದ್ದಾರೆ. ಹಾಗೆ ನೋಡಿ, ಇಲ್ಲೊಂದು ಹುಂಜ ಇದೆ. ಇಲ್ಲಿ ಯಾರು ಇಲ್ಲ. ಇದು ಒಂದು 2,300 300 ರೂಪಾಯಿಗಾದರೆ ಕೊಡ್ತಾರೆ. ನೋಡಿ ಸ್ನೇಹಿತರೆ, ಇಲ್ಲೊಂದಿದೆ ಕೋಳಿ ನೋಡ್ಬೋದು. ಇದು ಒಂದು ಮೋಸ್ಟ್ಲಿ ಒಂದು 1,800ರಿಂದ 2,000 ಇರುತ್ತೆ ಅಷ್ಟೇ. ಇಲ್ಲೇನು ಜಾಸ್ತಿ ಕಾಸ್ಟ್ಲಿ ಏನಿರೋದಿಲ್ಲ. ಸುತ್ತಮುತ್ತ ಎಲ್ಲ ರೈತರು ತುಂಬ ಇರೋದ್ರಿಂದ ಸುತ್ತಮುತ್ತ ಎಲ್ಲಿ ತಗೊಂಬರ್ತಾರೆ. ರೀಸನಬಲ್ ಆದರೆ ರೀಸನಬಲ್ ರೇಟ್ಗಾದರೆ ಕೊಡ್ತಾರೆ. ನೋಡ್ಬೋದು, ಒಂದು ವೈಟ್ ಇದೆ. ಹೇಳ್ತಾನೆ ಇದೆ ಮೀದಾನ ಒಟ್ಟಿನ ವೈಟ್ ಇದೆ. ಸ್ವಲ್ಪ ಸ್ವಲ್ಪ ಇದು ಕಲರ್ ವೈಟ್ ಇರೋದ್ರಿಂದ. ಅಣ್ಣ ಮೀದ
మాట్లాడు.
ಏమంట ರೇಟು?
5,000 అంట.
5,000 ಅಂಟ. ನೋಡಿ ಸ್ನೇಹಿತರೆ, 5,000 ರೂಪಾಯಿ ಅದರ ರೇಟ್ ಹೇಳ್ತಾ ಇದ್ದಾರೆ. ಫೈನಲ್ ರೇಟು ಒಂದು 4,000 4,500
అంతే, 4.5 ఫైనల్.
ಒಂದು 4,500 ರೂಪಾಯಿ ಆದರೆ ಕೊಡ್ಬೋದು ಸ್ನೇಹಿತರೆ. ನೋಡ್ಬೋದು ನೀವು. ಹಾಗೆ ತುಂಬ ಬಂದು ಎಲ್ಲ ಖಾಲಿಯಾಗಿದೆ ಸ್ನೇಹಿತರೆ. ಖಾಲಿ ಆದರೆ ಮಾಡ್ಕೊಂಡಿದ್ದಾರೆ ನೋಡ್ಬೋದು. ಮತ್ತು ಹುಂಜಗಳು ಎಲ್ಲ ಇದ್ದಾವೆ ನೋಡ್ಬೋದು.
ಈ ಸಂತೆ ಖಾಲಿ ಆಗ್ತಾ ಬೆಳಗ್ಗೆ ಬೇಗ ಬರ್ಬೇಕು ಸ್ನೇಹಿತರೆ. ಈ ಸಂತೆಗೆ ಬೇಗ ಬಂದರೆ ಬೇಗ ಇರುತ್ತೆ. ನೋಡ್ಬೋದು.
అట్లెత్తిపోయాగలదా?
ಏನು ರೇಟ್ ಇದೆ? ಏನು ರೇಟ್ చెప్తా ఉండారు? ఏం ರೇಟಾ?
40.
ಹ್ಞೂ, 4500 ರೂಪಾಯಿ ಆದರೆ ಹೇಳ್ತಾ ಇದ್ದಾರೆ ರೇಟು. ಫೈನಲ್ ರೇಟು 4000 ರೂಪಾಯಿ ಆದರೆ ಫೈನಲ್ ರೇಟು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಎಂತ ವಯಸ್ಸು ನಿಮಗೆ? ಎಷ್ಟು ವಯಸ್ಸು?
1.5 ವರ್ಷ.
1.5 ವರ್ಷ ಇದೆ. 1.5 ವರ್ಷ ಅಂತ ಹೇಳ್ತಾ ಇದ್ದಾರೆ. ಆರೆಗಳೆಲ್ಲ ಬಂದಿದೆ. ಒಂದು 3.5 ಕೆಜಿ ತೂಕ ಆದರೆ ಬರುತ್ತೆ. ಆರೆಗಳೆಲ್ಲ ಬಂದಿದೆ. ಬ್ರೀಡಿಂಗ್ ಪರ್ಪಸ್ಗಾದರೂ ಆಗುತ್ತೆ.
ఏం మరి లెక్క చూపిద్దాం.
ಇಲ್ಲೊಂದಿದೆ ನೋಡ್ಬೋದು. ಇಲ್ಲೊಂದು ಹುಂಜ ಇದೆ, ಇಲ್ಲಿ ಯಾರೂ ಇಲ್ಲ. ಸ್ನೇಹಿತರೆ, ಬೆಳಗ್ಗೆ ಬಂದರೆ, ಬೇಗ ಬಂದರೆ ಒಂದು 6 ಗಂಟೆಯಿಂದ ಒಂದು 8, 8 ವರ್ಷಕ್ಕೆಲ್ಲ ಸಂತೆ ಮುಗಿದೋಗುತ್ತೆ. ಆದರೆ ಸ್ವಲ್ಪ ಲೇಟ್ ಆಗಿರೋದ್ರಿಂದ ಇರೋ ಅಂಥ ಕೋಳಿಗಳು ತೋರಿಸೋ ಪ್ರಯತ್ನ ಮಾಡಿದ್ದೀನಿ ಸ್ನೇಹಿತರೆ.